ಲೋಕಸಭಾ ಚುನಾವಣಾ ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗಡೆ ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ, ಬಿಬಿ ನಿಂಗಯ್ಯ ಕಾಂಗ್ರೆಸ್ ಸೇರ್ಪಡೆಯಾದ ನಂತರ ಎಲ್ಲಾ ನಾಯಕರು ಒಟ್ಟಾಗಿ ಪ್ರಚಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕ್ಷೇತ್ರದ ಹಲವು ಕಡೆ ಅವರು ಮತ ಪ್ರಚಾರವನ್ನ ನಡೆಸಿದ್ದಾರೆ. ದಿನವಿಡೀ ಹತ್ತಾರು ಕಡೆ ಬಹಿರಂಗ ಸಭೆ ಕಾಂಗ್ರೆಸ್ ಮುಖಂಡರು ನಡೆಸಿದ್ದಾರೆ. ಹಂದರವಳ್ಳಿ, ಮುಗುಳುವಳ್ಳಿ, ಅಂಬಳೆ, ಕೆಆರ್ಪೇಟೆ, ವಸ್ತಾರೆಗಳಲ್ಲಿ ಮತಬೇಟೆ ನಡೆಸಿದ್ರು. ಇನ್ನು ಆಲ್ದೂರು ಪಟ್ಟಣದಲ್ಲಿ ಬೃಹತ್ ರೋಡ್ ಶೋ ಸಹ ನಡೆಸಿ ತಮ್ಮನ್ನ ಗೆಲ್ಲಿಸುವಂತೆ ಮತದಾರ ಪ್ರಭುಗಳಿಗೆ ಮನವಿ ಮಾಡಿದರು. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುತೇಕ ಎಲ್ಲಾ ಮುಖಂಡರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದು ಕಂಡುಬಂತು. ಇನ್ನು ಶಾಸಕಿ ನಯನಾ ಮೋಟಮ್ಮ, ಮಾಜಿ ಸಚಿವೆ ಮೋಟಮ್ಮ, ಬಿಬಿ ನಿಂಗಯ್ಯ, ಎಂಪಿ ಕುಮಾರಸ್ವಾಮಿ ಎಲ್ಲರೂ ಒಟ್ಟಿಗೆ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದು. ಹೋದ ಕಡೆಗಳಲ್ಲೆಲ್ಲ ಜನರು ಸೇರಿದ್ದು ಕಾಂಗ್ರೆಸ್ ಮುಖಂಡರಲ್ಲಿ ಉತ್ಸಾಹ ಮೂಡುವಂತೆ ಮಾಡಿತ್ತು. ಜಯಪ್ರಕಾಶ್ ಹೆಗ್ಗಡೆ ಗೆಲ್ಲಿಸಲು ಪಣತೊಟ್ಟಂತೆ ಪಕ್ಷದ ಕಾರ್ಯಕರ್ತರು ಕೂಡ ಕೈ ಪಕ್ಷದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಪರ ಮತಪ್ರಚಾರ ನಡೆಸಿದ್ರು. ಕೆಲವೆಡೆ ಪಟಾಕಿ ಸಿಡಿಸಿ ಅದ್ಧೂರಿಯಾಗಿ ಹೆಗಡೆ ಅವರನ್ನ ಬರಮಾಡಿಕೊಂಡಿದ್ದಾರೆ ಗ್ರಾಮಸ್ಥರು. ಇನ್ನು ಜಯಘೋಷವನ್ನ ಹಾಕುವ ಮೂಲಕ ಸ್ವಾಗತಿಸಿಕೊಂಡಿದ್ದಾರೆ.
ಸಿಂಹ, ಆಮೇಲೆ ಈಶ್ವರಪ್ಪನ ಮನೆ ಕಳ್ಸಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದರೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ. ನಾವು ಸಂವಿಧಾನ ಇಲ್ಲದೆ ನಾವ್ ಯಾರು ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಇವತ್ತು ಇದೀವಿ. ಆದ್ರಿಂದ ನಾವ್ಯಾರು ಸಂವಿಧಾನವನ್ನ ಬದಲು ಮಾಡಕ್ ಸಾಧ್ಯ ಆಗೋದಿಲ್ಲ. ಹಿಂದೆ ಮುಂದೆ ಹುಟ್ಟಿದವ್ರಿಗೂ ಆಗಲ್ಲ, ಹಿಂದೆ ಬಂದವ್ರಿಗೂ ಆಗೋದಿಲ್ಲ. ಆದ್ರಿಂದ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ತೀವಿ. ನಮಸ್ಕಾರ.
ಆದರೆ ಪ್ರತಿ ಊರಲ್ಲೂ ನೀವು ಒಂದು ಕೆಲಸ ಮಾಡಿಕೊಟ್ಟಿದ್ದೀರಿ ಅಂತ ಹೇಳುವಂಥ ಪರಿಸ್ಥಿತಿ ತಂದಿದ್ದೀರಿ. ಕೇವಲ ಸಂಸದನಾಗಿ ಹೋಗುವಂಥದ್ದು ಮುಖ್ಯ ಅಲ್ಲ, ನಾನು ಏನನ್ನು ಊರಿಗೆ ಮಾಡಿದ್ದೇನೆ ಅಂತ. ಚುನಾವಣೆ ಪೂರ್ವದಲ್ಲಿ ಮತ ಕೇಳಲಿಕ್ಕೆ ಬಂದಿದ್ದೆ. ನಂತರ ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟು ಸಭೆಯನ್ನು ಮಾಡಿ ನಿಮ್ಮ ಪಂಚಾಯತಿಗೂ ಬಂದಿದೆ. ಯಾಕಂದರೆ ನನ್ನ ಎರಡು ಜಿಲ್ಲೆ ಕ್ಷೇತ್ರದ ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೆ ಅಂತ. ಈ ಭಾಗಕ್ಕೆ ಬಂದಿಲ್ಲ, ನೋಡಿದಿರ ಅವ್ರನ್ನ? 5 ವರ್ಷ ಅಲ್ಲ, 10 ವರ್ಷ ಆಯ್ತು. ಹಾಗಾದ್ರೆ ಚುನಾವಣೆಯಲ್ಲಿ ಮತದಾನ ಮಾಡುವಂತ ಉದ್ದೇಶ ಏನಿದೆ? ನಾನು ಇಷ್ಟು ಹೇಳ್ತೇನೆ, ಕೆಲಸವನ್ನ ಮಾಡಿಸ್ಕೊಳ್ಳುವಂಥದ್ದು ನಿಮ್ಮ ಮತ ಹಾಕಿದ ಮೇಲೆ ನಿಮ್ಮ ಹಕ್ಕಾಗ್ತದೆ. ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ನಾವು ಕೆಲಸವನ್ನು ಮಾಡಬೇಕು. ಕೆಲಸ ಪ್ರಾರಂಭ ಆಗಲಿಕ್ಕೆ ಮುಕ್ತಾಯಕ್ಕೆ ಹೌದು. ಈಗ ನನ್ನ 3 ರಾಷ್ಟ್ರೀಯ ಹೆದ್ದಾರಿಯನ್ನು ಅನುಮೋದನೆ ಕೊಟ್ಟಿದೆ. ಒಂದು ತುಮಕೂರಿನ ಶಿವಮೊಗ್ಗದು, ಅಲ್ಲಿ ತೀರ್ಥಹಳ್ಳಿನ ಮಲ್ಪೆ, ಮತ್ತೊಂದು ಕಡೂರು ಚಿಕ್ಕಮಗಳೂರು ಮೂಡಿಗೆರೆಯಿಂದ ಬೀಸಿರೋದು. ಇವತ್ತು.